Good morning guys, welcome back my YouTube channel. ಇವತ್ತು ನಾನು ಗಾರ್ಡನ್ಗೆ ಬಂದಿದ್ದೀನಿ. ನಮ್ಮ ಗಾರ್ಡನ್ನಲ್ಲಿ ನಿಮಗೆ ಯಾವ ಥರ ನಾನು ಕಲರ್ಫುಲ್ ಹೂಗಳನ್ನ ಬೆಳೆಸ್ತಾ ಇದ್ದೀನಿ ಅಂತ ನಿಮಗೆ ತೋರಿಸ್ಕೊಂಡು ಹೋಗ್ತೀನಿ. ನಿಮಗೂ ಕೂಡ ಯೂಸ್ ಆಗ್ಬೋದು. ನೀವು ಈ ಥರ ಗಾರ್ಡನ್ ಮಾಡಿದರೆ ನೀವು ಕೂಡ ಈ ಥರ ಕಲರ್ಫುಲ್ ಹೂಗಳನ್ನ ಬೆಳೆಸ್ಬೋದು. ನೋಡಿ ಗೈಸ್, ಎಷ್ಟೊಂದು ಎಲ್ಲ ತರಹದ ಕಲರ್ಫುಲ್ ಹೂಗಳಿವೆ ನಮ್ಮ ಗಾರ್ಡನ್ನಲ್ಲಿ. ನಾನು ಕರೆಕ್ಟಾಗಿ ಅದಕ್ಕೆ ಪಾಟ್ ತೊಗೊಂಡು ಬಂದು ಮಣ್ಣು ಹಾಕಿ, ಅದಕ್ಕೆ ಗೊಬ್ಬರ ಹಾಕಿ, ಅದಕ್ಕೆ ಆರ್ಗಾನಿಕ್ ಫರ್ಟಿಲೈಸರ್ ಹಾಕ್ತೀನಿ. ಆ ಗಿಡಕ್ಕೆ ಚೆನ್ನಾಗಿ ಹೂ ಬಿಡುತ್ತೆ. ಟೈಮ್ ಟೈಮ್ಗೆ ನಾವು ನೀರು ಹಾಕ್ತಾ ಇರಬೇಕು. ಹಾಗಾದರೆ ಹೂಗಳು ಚೆನ್ನಾಗಿ ಬರುತ್ತೆ. ನಾವು ಒಂದೆರಡು ದಿನ ನೀರು ಹಾಕದೆ ಬಿಟ್ಬಿಟ್ರೆ ಹೂಗಳು ಎಲ್ಲ ಒಣಗುತ್ತೆ ಮತ್ತು ಗಿಡ ಕೂಡ ಒಣಗುತ್ತೆ. ನಾವು ಮಳೆಗಾಲದಲ್ಲಿ ಮಳೆ ಬೀಳುತ್ತೆ ಅಂತ ಸುಮ್ಮನೆ ಒಂದು ನಾನು 3 ಡೇಸ್ಗೊಂದ್ಸಲ ನೀರು ಹಾಕ್ತೀನಿ. ಬೇಸಿಗೆ ಕಾಲದಲ್ಲಿ ನಾವು ಜಾಸ್ತಿ ನೀರು ಕೊಡಬೇಕು, ಅದಕ್ಕೆ ದಿನ ನೀರು ಹಾಕಬೇಕು. ಇಲ್ಲ ಅಂದರೆ ಬಿಸಿಲಿಗೆ ಗಿಡಗಳು ಒಣಗೋಗ್ಬಿಡುತ್ತೆ. ನೋಡಿ, ನನ್ನ ಗಾರ್ಡನಲ್ಲಿ ಎಷ್ಟು ಚೆನ್ನಾಗಿ ಹೂಗಳು ಬಿಟ್ಟಿದೆ ಅಂತ. ನೀವು ಕೂಡ ಈ ಥರ ಗಾರ್ಡನ್ ಮಾಡಿ ಹೂಗಳೆಲ್ಲ ಬೆಳೆಸ್ಬೇಕಾ? ನನ್ನ ವಿಡಿಯೋವ ನೀವು ತಪ್ಪದೆ ನೋಡಿ.
ಬಿಡಿಸ್ಕೊಳ್ಳೋಣ. ನೋಡಿ ಎಷ್ಟೊಂದು ಬಂದಿದೆ ಅಲ್ಲ,
ಎಸ್, ನೋಡಿ ಎಷ್ಟು ಬಂದಿದೆ.
ತುಂಬ ಬಿಡಿಸ್ಕೊಂಡಾಯ್ತು. ಜಾಸ್ತಿ ಅರಳ್ಬಿಟ್ಟೈತೆ, ಬಿಡಿಸ್ಕೋಬೇಕು.
ಬಿಡಿಸ್ಕೊಳ್ಳಿ,
ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ,
ಸೂಪರಾಗಿದೆ.
ಛತ್ರಿ ಥರನೇ ಇದೆ,
ಎಷ್ಟು ಇರ್ಬೋದು ಅದರಲ್ಲಿ?
ತುಂಬಾನೇ ಇದೆ ನೋಡು. ಛತ್ರಿ ಕೊಡೆ ಛತ್ರಿ ಥರ ಐತೆ, ತುಂಬಾನೇ ಇದೆ ನೋಡು. ಹತ್ರ ಬಾರಪ್ಪ, ನೋಡು ಇಲ್ಲೆಲ್ಲ ತೋರಿಸಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಲ್ಲ. ಬಿಡಿಸ್ಕೊ ನೀನು ಕೂಡ ಬೇಗ, ಟೈಮ್ ಆಗಿಬಿಡುತ್ತೆ ಇಲ್ಲಾಂದ್ರೆ ಪೂಜೆಗೆ.
ನೀವು ಬಿಡಿಸಿ ನೋಡೋಣ ಎಷ್ಟು ಫಾಸ್ಟಾಗಿ ಬಿಡಿಸ್ತೀರ.
ಬಿಸಿಲು ಬಿಡ್ಸ ಮಗ್ನೆ, ನೀರೆಲ್ಲ ಹಾಕಬೇಕು ಇದಕ್ಕೆ ಸ್ವಲ್ಪ. ನಿನ್ನೆ ಮಳೆ ಆಗಿದೆ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಹಸಿರಾಗೈತೆ ಗಿಡಗಳು. ಮಳೆ ಇಲ್ಲ ಅಂತಂದರೆ ಒಣಗೋಗಿರುತ್ತೆ ನೋಡು. ಒಳಗಡೆ ಎಲ್ಲ ಐತೆ, ಇದ್ರ ಒಳಗಡೆ ಎಲ್ಲ ಬಿಡಿಸ್ಕೋಬೇಕು, ಸೈಡ್ ಸೈಡಲ್ಲೆಲ್ಲ.
ಹಾಂ,
ವಿಡಿಯೋ ಮಾಡ್ಕೊಂಡು ನಿಂತಿದ್ಯಾ?
ಒಂದು ಬಿಟ್ಟಿ ನೋಡಿ ಗಾಯ್ಸ್, ಒಂದು ಬಿಟ್ಟಿ ಹೂ ತುಂಬೋಗಿದೆ.
ಹಾಂ, ಬುಟ್ಟಿ, ಬಿಟ್ಟಿ ಅಲ್ಲ, ಬುಟ್ಟಿ
ಅದೇ ಬುಟ್ಟಿ ತುಂಬೋಗಿ ನಮ್ಮ ಅಮ್ಮ ಪಾಪ ಇನ್ನೂ ತುಂಬಿಸ್ತಾನೆ ಇದ್ದಾರೆ.
<laughs> ನೋಡಿ ಇಷ್ಟು ಬಂದಿದೆ ಒಂದು ಗಿಡಕ್ಕೇನೆ.
ಗ್ರೇಟ್.
ನೆಕ್ಸ್ಟ್ ಇನ್ನೊಂದು ಗಿಡಕ್ಕೆ ಹೋಗೋಣ ನಡಿ. ಈ ಗಿಡಕ್ಕೆ ಬಾ.
ಹಾಂ, ತೋರಿಸಿ ನೋಡೋಣ ಎಷ್ಟಿದೆ ಅಂತ.
ನೆಕ್ಸ್ಟ್ ಇನ್ನೊಂದು ಗಿಡ, ಸೆಕೆಂಡ್ ಗಿಡ ಇಲ್ಲಿ ಬಿಡಿಸ್ಕೊಳ್ಳೋಣ.
ಸೆಕೆಂಡ್ ಗಿಡ ನೋಡಿ, ಇಲ್ಲೂ ಕೂಡ ಅಷ್ಟೆ.
ಇದು ಜಾಸ್ತಿ ಬಂದೈತೆ. ಅಂದರೆ ಈ ಥರ ಗಾರ್ಡನ್ನಲ್ಲಿ ನಾವು ಗಿಡಗಳು ಹಾಕೊಂಡ್ರೆ ತುಂಬ ಚೆನ್ನಾಗಿ ಇವಕ್ಕೂ ಕೂಡ ಆರೈಕೆ ಮಾಡಬೇಕು.
ಹೌದು, ಗೊಬ್ಬರ ಮತ್ತು ಸಾವಯವ ಕರೆಕ್ಟಾಗಿದ್ರೇ ಬೆಳೆಯೋದು ಅದು.
ಇಲ್ಲ ಅಂತಂದರೆ ಬೆಳೆಯೋದು ಅದು, ಇಲ್ಲ ಅಂತಂದರೆ
ವಾಟರು.
ಎಲ್ಲ. ಇನ್ನು ಸಮ್ಮರ್ ಬಂದರೆ ಸ್ವಲ್ಪ ಒಣಗಿಬಿಡುತ್ತೆ, ಆವಾಗ ನೋಡಿಕೊಂಡು ನಾವು ನೀರನ್ನ ಹಾಕೋಬೇಕು ಅದು ಕರೆಕ್ಟಾಗಿ.
ನೋಡಿ, ಯಾವಾಗಲೇ ಬಿಸಿಲು ಜಾಸ್ತಿ ಆಗಿದೆ ಸ್ವಲ್ಪ.
ಬಿಸಿಲು ಬಂದಿದೆ.
ಪೂಜೆ ಮಾಡ್ಲಿಕ್ಕೋಸ್ಕರ. ಅಂದ್ರೆ ಚೆನ್ನಾಗಿ ಬಿಡುತ್ತೆ ಹೂವು ಎಲ್ಲ ಇದು.
ನೋಡಿ ಎಷ್ಟಿದೆ.
ನೋಡಿ ಎಷ್ಟೊಂದಿದೆ ಹೂಗಳು. ಬಿಟ್ರೆ ನನ್ಗಂತೂ ತುಂಬಾನೇ ಖುಷಿ ಆಗ್ಬಿಡುತ್ತೆ.
ಯಾಸ್, ಗಿಡದ ಪ್ರೇಮಿ ನೀವು.
ಗಿಡದ ಪ್ರೇಮಿ. ಮತ್ತೆ ನೆಕ್ಸ್ಟ್ ಇನ್ನೂ ಒಂದು ಗಿಡ ಇದೆ ಇದು. ಬಾ.
ಪಕ್ಕ ಬುಟ್ಟಿ ಚೆಲ್ಲೋಗುತ್ತೆ ಅನ್ಸುತ್ತೆ ನೋಡಿ. ಓ, ಇಲ್ಲ ನೋಡಿ ಎಷ್ಟಿದೆ.
ಎಷ್ಟಿದೆ, ಇಲ್ಲೂ ಒಂದು ಗಿಡ ಇದೆ.
ಇದು ಮೂರನೇ ಗಿಡ.
ಮೂರು ಇದ್ರ ಮೂರನೇದು ಇದು ಗಿಡ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ಇದು ಅವರೇ ಬಳ್ಳಿ ಹಬ್ಬಿಟ್ಟಿದೆಯಲ್ವಾ,
ಅದಕ್ಕೆ ಅದು ಪ್ರೆಷರ್ ತರ ಆಗ್ಬಿಟ್ಟಿದೆ, ಅದಕ್ಕೆ.
ಪ್ರೆಷರ್ ಥರ ಮಲ್ಕೊಬಿಟ್ಟಿದೆ. ಅದನ್ನ ಸ್ವಲ್ಪ ಕಟ್ ಮಾಡಬೇಕು.
ಹ್ಮ್ ಹ್ಮ್
ಅದಕ್ಕೆ ಆಮೇಲೆ ನಾನು ಕ್ಲೀನ್ ಮಾಡಕ್ ಬರ್ತೀನಲ್ಲ, ಅವಾಗ ಅದು ಕಟ್ ಮಾಡೋಣ ಅಂತೇಳಿ ಹಾಗೆ ಇಟ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಹೌದು.
ಚೆನ್ನಾಗಿ ಬರುತ್ತೆ. ಇದೇ ಒಂಥರ ನೋಡಿ ಎಷ್ಟು ಚೆನ್ನಾಗಿ ಸಣ್ಣದು ಇದು.
ಹ್ಮ್
ಸ್ವಲ್ಪ ಥಿಕ್ನೆಸ್ ಐತೆ, ಇದು ಸ್ವಲ್ಪ ಸಣ್ಣ ಇದೆ ನೋಡಿ, ಎಷ್ಟು ಸಣ್ಣ ಇದೆ.
ಹ್ಮ್
<laughs> ಒಂದೊಂದ್ ಥರ ಹೂಗಳು, ಕಲರ್ ಹೂವು.
ಹೌದು ಮಾಮ್.
ಗಾಳಿಗೆ ಹೊತ್ಕೊಂಡು ಹೋಗ್ತಾ ನೋಡಿ ಇಲ್ಲಿ.
ಇದಕ್ಕೆ ನೀವು ಇನ್ನೊಂದು ಬುಟ್ಟಿ, ಇನ್ನೊಂದ್ ಎರಡು ಬುಟ್ಟಿ ತಗೊಂಡ್ ಬಂದಿದ್ರೆ ಆಯ್ತಪ್ಪ.
ಒಂದ್ ಗಿಡ ಇದೆ, ಬಾ ಇಲ್ಲಿ ನೋಡು.
ಹಾ,
ನೆಕ್ಸ್ಟ್
ಇದೇ ತರದ್ ಎಷ್ಟು ಗಿಡ ಹಾಕೊಂಡಿದ್ದೀರಾ?
ಇದು ಒಂದ್ 5 ಗಿಡ ಇದೆ.
ಓಕೆ.
ಅಂದ್ರೆ ಇದೇ ಒಂದ್ ಬುಟ್ಟಿ ಹೂ ಬಂದ್ಬಿಡುತ್ತಲ್ವಾ, ಅದಕ್ಕೆ ನಂಗೆ ಪೂಜೆಗೆ ಬೇಕು ಅಂದ್ಬಿಟ್ಟು ನಾನು ಹಾಕೊಂಡಿದ್ದೀನಿ.
ಹ್ಮ್
ಇಲ್ಲಿ ನೋಡಿ, ಇದು
ಹ್ಮ್ ವಾವ್, ಎಷ್ಟು ಚೆನ್ನಾಗಿದೆ ನೋಡಿ.
ತುಂಬಾ ಚೆನ್ನಾಗಿದೆ ಅಲ್ಲ ಇದು. ಇಲ್ಲೂನು ಸಖತ್ತಾಗಿ ಅರಳ್ಬಿಟ್ಟಿದೆ.
ನೋಡಿ, ಎರಡು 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 ಬಿಟ್ಟಿದೆ.
ನೋಡಿ ವೈಟು ಕೂಡ
ಅದ್ ಕಿತ್ಕೊಳ್ಳಲ್ವಾ?
ಅದು ಕಿತ್ಕೋಬೇಕು. ಇರು ಒಂದ್ ನಿಮಿಷ ಕಿತ್ಕೋತೀನಿ.
ಹ್ಮ್
ಅದು ಕತ್ರಿಯಲ್ಲಿ ಕಟ್ ಮಾಡಬೇಕು ಅದಕ್ಕೆ.
ಓಕೆ.
ನೋಡಿ ಇದು ಹೂವು ಅರಳಿದೆ.
ಹ್ಮ್
ಪೂಜೆ ಮಾಡಿಬಿಟ್ಟು ಕೆಲಸ ಇದೆಯಲ್ಲ,
ಹ್ಮ್ ಹ್ಮ್ ಹೊರಗಡೆ ಹೋಗ್ಬೇಕು ನೀವು ಸ್ವಲ್ಪ.
ಹೊರ್ಗಡೆ ಹೋಗ್ಬೇಕು. ಅದಕ್ಕೆ
ಅದಕ್ಕೆ ನಮ್ಮ ಅಮ್ಮ ಇಷ್ಟು ಫಾಸ್ಟಾಗಿ ವಿಡಿಯೋ ಮಾಡ್ತಾರೆ,
ಫಾಸ್ಟಾಗಿ ಆಗ್ತಾ ಇರೋದು.
ನೋಡ್ದವ್ರಿಗೂ ಬೇಜಾರಾಗ್ಬಾರ್ದು ಅಂತಾನೆ.
ನೋಡು ಇದು ಎಷ್ಟೊಂದು ಬಿಟ್ಟಿದೆ.
ಅಯ್ಯೋ, ಇಷ್ಟೊಂದು ಹೂ ಬಿಟ್ಟಿದೆ ಇದು.
ತುಂಬಾನೇ ಬಿಟ್ಬಿಟ್ಟೈತೆ. ಇಲ್ಲೂ ನೋಡು,
ಹ್ಮ್
ಹಿಂಗೆ ಕಟ್ ಮಾಡ್ಕೋಬೋದು.
<laughs> ಅದನ್ನ ಆ ಥರ ಮಾಡೋಕ್ಕಾಗಲ್ವಾ?
ಯಾಕೆ ಇದನ್ನ?
ನೀವೀಗ ಮಾಡಿದ್ರಲ್ಲ ಅದನ್ನ.
ಅದು ಅಂತಂದ್ರೆ ಮೊಗ್ಗುಗಳಿದೆಯಲ್ಲ ಕಟ್ಟಾಗ್ಬಿಡುತ್ತೆ, ಅದಕ್ಕೋಸ್ಕರ ಈ ಥರ ಮಾಡ್ಲಿಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಹಾರ್ತಿದೆ, ತುಂಬ್ಕೊ ಬಿಡ್ತಲ್ಲ ಬುಟ್ಟಿ, ಅದಕ್ಕೆ ಕೈಲಿ ಇಟ್ಕೊಂಡು ಬಿಡಿಸ್ಕೋಬೇಕು ಹಿಂಗೆ.
ಹೌದು. ತುಂಬೋಯ್ತು ಬಿಟ್ಟು ಮತ್ತೆ ಅದು ತುಂಬ ತುಂಬ ಹೋಗಿದೆ, ಇನ್ನೇನು ಮಾಡುತ್ತೆ ಪಾಪ ಅದು.
ಅದಕ್ಕೆ ಕೈಲಿ ಇಟ್ಕೊಂಡು ಈ ತರ ಬಿಡಿಸ್ಕೊಳ್ಳೋಣ.
ಹ್ಮ್
ಇನ್ನೊಂದು ಬುಟ್ಟಿ ತರ್ಬೇಕಾಗಿತ್ತಪ್ಪ.
ಹ್ಮ್
ನೋಡಿ ಇದು ಮೇಲ್ ತುದಿಗೆ ಹೊಂಟಾಗೈತೆ ಗಿಡ.
ಏನು ಇಷ್ಟು ಹಬ್ಕೊಬಿಟ್ಟಿದೆ.
ಆ ಕಡೆ ನೋಡಿ,
ಏನ್ ಗಿಡ ಮಮ್ಮಿದು?
ಅದು ಸೂಸ್ ಮಾಡ್ಲೆ ನೋಡಿ ಇದು ಎಲ್ಲೋ
ಸೂಜ್ ಮರ್ಲೆ.
ಎಲ್ಲ ಹೂ.
ಯೆಲ್ಲೋ ಕಲರ್, ಇದು ತುಂಬ ಚೆನ್ನಾಗಿರುತ್ತೆ. ಕನಕಾಂಬ್ರ ಎಷ್ಟೊಂದು ಬಿಟ್ಟಿದೆ ಅಂತ ಇದು.
ಇದು ಜಾಸ್ತಿ ಬಿಟ್ಟಿದೆ ಅಲ್ವಾ?
ಹ್ಞೂ ಹೌದು.
ಒಳ್ಳೆ ಹೂ.
ನೀನು ಕಟ್ಬಿಟ್ಟು ಮುಡಿಸ್ಬಿಡ್ತೀನಿ.
ನೋಡಿ ಎಷ್ಟು ಹೂ ಬಿಟ್ಟಿದೆ.
ಬಿಟ್ಕೊಬಿಡ್ತೀಯಾ? ಮುಡ್ಕೊಂಡು ದೇವಸ್ಥಾನಕ್ಕೆ ಹೋಗು.
ಸರಿ.
ಕಾರ್ತಿಗೆ ಸೋಮವಾರ ದಿನ.
ಸೋಮವಾರ ತಾನೇ ನೀವು ಹೇಳ್ತಾ ಇರೋದು? ಬಿಡಿ ನೋಡೋಣ.
ಫುಲ್ ಅರಳ್ಬಿಟ್ಟಿದೆ ಕಂದ. ಇಲ್ಲಿ ನೋಡು, ಇದು ಕೈಯಲ್ಲಿ ಹಿಂಗೆ ಬಿಡಿಸ್ಕೋಬೋದು ಇದನ್ನ.
ಹೌದು.
ಇಷ್ಟು ಒಂದೇ ಸಲ ಬರುತ್ತೆ ನೋಡು. ಕೆಳಗಡೆನೂ ಕೂಡ ಐತೆ. ಹೂ ಮಾರ್ಕೋಬೋದು ಬೇಕಾದ್ರೆ ಬಿಡಿಸ್ಬಿಟ್ಟು.
ಕೊಡಿ, ನಾಳೆಯಿಂದ ಮಾರ್ತೀನಿ ಗೇಟಲ್ಲಿ.
ನೋಡಿ, ಇದು ಒಂದಿಷ್ಟು. ಓ, ಇದಂತೂ ಜಾಸ್ತಿ ಬಿಟ್ಟಿದೆ ನೋಡು.
ಓ ಮೈ ಗಾಡ್, ಎಷ್ಟಿದೆ ನೋಡಿ ಯಪ್ಪ.
ಓ ಮೈ ಗಾಡ್, ಹಾಗೆ ಅರಳಿದೆ ಅಂತ.
ನೋಡಿ, ನಮ್ಮ ಮಮ್ಮಿ ಕೈಗೆಲ್ಲ ತುಂಬ್ಕೊಳ್ತಿದ್ದಾರೆ.
ಬುಟ್ಟಿನೇ ತುಂಬ ಇತ್ತು.
ನೋಡಿ, ಒಂದೆರಡು ಮನೆಗಳಿಗೆ ಮಾರ್ಬಿಟ್ಟು ಬರ್ತೀನಿ.
ಮಾರ್ಬಿಟ್ಟು ಬರ್ತೀಯಾ? ಆಯ್ತು.
ಹೂ ಬೇಕಮ್ಮ ಹೂ.
ನಾವು ಕಮ್ಮಿ ಕೊಟ್ಬಿಡ್ತೀಯಾ ಜಾಸ್ತಿ ಕೊಡ್ತೀಯಾ?
ನೀವು ಬೆಳ್ದಿರೋದಲ್ವಾ, ಕಮ್ಮಿ ಕೊಟ್ಬಿಡ್ತೀನಿ.
ಹಾಂ ಆಯ್ತು, ಕಮ್ಮಿ ಕೊಡು. ಫ್ರೀನೇ ಕೊಟ್ಬಿಡು ಅದೇ.
ಸುಮ್ಮನೆ ರೇಗ್ಸೋದು ನಿಮ್ಮನ್ನ.
ಅಲ್ಲ, ನಾನು ರೇಗ್ಸೋದಕ್ಕಲ್ಲ, ಫ್ರೀ ಕೊಡು, ಅದಕ್ಕೇನಂತೆ.
ಸರಿ ಆಯಿತು,
ಹ್ಞೂ
ನೀವು ಹೇಳಿದ್ಮೇಲೆ ಮುಗೀತು ಸ್ಯಾಂಕ್ಷನ್.
ಹ್ಞೂ ನೋಡಿ, ಈ ಕಡೆನೂ ಎಷ್ಟೊಂದು ಇದೆ.
ಎಷ್ಟೊಂದು ಅದು ಪಾಪ ಅದಕ್ಕೆ ಬುಟ್ಟಿನೇ ತುಂಬೋಗ್ಬಿಟ್ಟಿದೆ.
ಇನ್ನೊಂದು ಸುರಿದು ಬಿಟ್ಟು ಬೇರೆದು ತರಬೇಕು. ನೋಡಿ, ಬಿದ್ದೋಗಿದೆ, ಎತ್ಕೊತಾರೆ ಎತ್ಕೊಂಬಂಗ್ನೆಲ್ಲಿಲ್ಲ ಬೀಳ್ತಾ ಇದೆ ಅದು.
ನೋಡಿ ಎಷ್ಟೊಂದು ಸ್ಫಟಿಕ.
ಕಲರು ಸ್ಫಟಿಕ ಬ್ಲೂ ಕಲರ್ ಮತ್ತೆ ಬ್ಲಾಕ್ ತುಳಸಿ.
ತುಳಸಿ.
ತುಳಸಿ ನೋಡಿ, ಇಲ್ಲೂ ಒಂದು ಕನಕಾಂಬ್ರ, ಇಲ್ಲೂ ಒಂದು ಬ್ಲೂ ಸ್ಫಟಿಕ ಮತ್ತೆ ತುಳಸಿ. ನೋಡಿ. ಈ ಗಿಡದಲ್ಲಿ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಏನದು? ಚಿಕ್ಕ ಪುಟಾಣಿ.
ಚಿಕ್ಕ ಪುಟಾಣಿ ನೋಡಿ, ಇಲ್ಲೂ ಇದೆ ಬ್ಲಾಕ್ ತುಳಸಿ, ಆ ಕಡೆನೂ ಇದೆ.
ಇದೇ ಎಲ್ಲ ಹಬ್ಕೊಬಿಟ್ಟಿದೆ.
ಹಾ, ಅವರೆಕಾಯಿ
ಅವರೆಕಾಯಿ ಅವರೆಕಾಯಿ.
ಬ್ಲೂ ತುಳಸಿ, ಬ್ಲಾಕ್ ತುಳಸಿ ಮತ್ತೆ ಬ್ಲೂ ಸ್ಫಟಿಕ ಅದು ಬ್ಲಾಕ್ ತುಳಸಿ ಮತ್ತೆ ಶ್ರೀ ತುಳಸಿ ಅದು.
ಇದು ಚೆನ್ನಾಗಿ ಬಂದಿದೆ ಅಲ್ಲ? ನೋಡಿ, ತುಳಸಿ ಎಷ್ಟು ಚೆನ್ನಾಗಿ ಬಂದಿದೆ.
ಇದು
ಕೃಷ್ಣ ತುಳಸಿ ಅದು.
ಕೃಷ್ಣ ಬ್ಲಾಕ್ ತುಳಸಿ.
ಆಲ್ರೆಡಿ ತೋರಿಸಿದ್ರಲ್ಲ.
ಎಷ್ಟು ಚೆನ್ನಾಗಿದೆ ಅಂತ.
ಈ ಸಲ ಎಲ್ಲದು ಚೆನ್ನಾಗಿ ಬಂದಿದೆಲ್ಲ ಪ್ಲ್ಯಾಂಟ್ಸು ಮತ್ತೆ.
ಪ್ಲಾಂಟ್ಸ್.
ಏನು ಸೀಕ್ರೆಟು?
ಫರ್ಟಿಲೈಸರ್, ತರಕಾರಿ ಸಿಪ್ಪೆಯ ಫರ್ಟಿಲೈಸರ್.
ನೋಡಿ, ಯಾರು ನೋಡಿಲ್ಲ ಹೋಗಿ ಕೆಳಗಡೆ ಲಿಂಕ್ ಇದೆ, ಅಲ್ಲಿ ಹೋಗಿ ಕ್ಲಿಕ್ ಮಾಡಿ, ಅಲ್ಲಿ ಸಿಗುತ್ತೆ ನಿಮಗೆ.
ಕಾಮ್ ಕಸ್ತೂರಿ ನೋಡಿ.
ಹೇಗೆ ನ್ಯಾಚುರಲ್ ಆಗಿ ಫರ್ಟಿಲೈಸರ್ ಮಾಡೋದನ್ನ ಅಂತ ತೋರಿಸಿದ್ದಾರೆ ನಮ್ಮ ಮಾಮ್, ನೋಡ್ಕೊಂಡು ಬನ್ನಿ.
ನೋಡಿ, ಗಮ್ಮ ಗಮ್ಮ ಫರ್ಟಿಲೈಸರ್. ನೋಡಿ ಇಲ್ಲಿ ಅವರೆಕಾಯಿ ಅವತ್ತೊಂದು ಸ್ವಲ್ಪ ತಗೊಂಡೋಗಿದೆ, ಇವತ್ತೊಂದು ಸ್ವಲ್ಪ. ನೋಡಿ ಎಷ್ಟು ಬಲ್ತಿದೆ ಅಲ್ಲ,
ಅವರೆಕಾಯಿ ಅವರೆಕಾಯಿ.
ಚೆನ್ನಾಗಿದೆ. ಯಶೋದಮ್ಮ ಇದನ್ನ ಹಿಂಗ್ ಬಿಡಿಸ್ಬೇಡ ಕಣಕ್ಕ, ಊರ್ಕೋಬಿಡು, ಕಾಯಿ ಬರ್ತವೆ ನೆಕ್ಸ್ಟು ಅಂತ ಹೇಳ್ತಾ ಇದ್ದೆ.
ಮತ್ತು ಊರ್ಕೊಳ್ಳಿ.
ಏ ಅದನ್ನೆಲ್ಲ ಕಾಯ್ಕೊಂಡು ಕೂತ್ಕೊಳ್ಳೋದು ಯಾರು?
ಊರ್ಕೊಳ್ಳಿ ನೋಡೋಣ, ನೆಕ್ಸ್ಟ್ ಕಾಯಿ ಬರುತ್ತಾ ಅಂತ ನೋಡೋಣ, ಚೆಕ್ ಮಾಡೋಣ ಸ್ವಲ್ಪ.
ಬರುತ್ತೆ ನೋಡಿದೆ, ಎಷ್ಟು ಚೆನ್ನಾಗಿ ಬಂದಿದೆ.
ಮತ್ತು ಊರ್ಕೊಳ್ಳಿ.
ಅದು ದೊಡ್ಡದು ಅವರೆಕಾಯಿ, ಇದೊಂಥರ ಚಿಕ್ಕದು ಅವರೆಕಾಯಿ. ನೋಡಿ ಇಲ್ಲಿ ಮಧ್ಯ ಮಧ್ಯದಲ್ಲೆಲ್ಲ ಇದೆ, ಚೆನ್ನಾಗಿದೆ.
ನೋಡಿ ಎಷ್ಟೊಂದು ಅವರೆಕಾಯಿ ಇದೆ.
ನೋಡಿ ಎಷ್ಟು ಆ ಕಡೆ.
ಗ್ರೇಪ್ಸು ಹಾಕೋಬೇಡಿ ಮಮ್ಮಿ.
ಅದಕ್ಕೆ ನೆಕ್ಸ್ಟ್ ಬೀನ್ಸ್ಗಳು ಹಾಕೋಣ ಅಂತಿದ್ದೀನಿ. ಇದೆಲ್ಲ ಬಿಟ್ಬಿಡ್ಲಿ ಗಿಡ, ಅವರೆಕಾಯಿ ಒಂದ್ಸಲ ಟೇಸ್ಟ್ ನೋಡ್ಬಿಟ್ಟು ಆಮೇಲೆ ಹಾಕೊಳ್ಳೋಣ ಅಂತ. ನೋಡಿ ಇಲ್ಲಿ ಸ್ವಲ್ಪ ಇದೆಯಲ್ಲ, ತುಳಸಿಗೆ ಇದು ಭಾರ ಆಗ್ಬಿಟ್ಟೈತೆ ಅನ್ಸುತ್ತೆ.
ಮೇ ಬಿ.
ತುಳಸಿ ಅದಕ್ಕೆ ನೋಡಿ ಒಣಗೋದಂಗ ಆಗ್ಬಿಟ್ಟೈತೆ. ಈ ಕಡೆನೂ ಇದೆ ಅವರೆಕಾಯಿ, ಎಷ್ಟು ದೊಡ್ಡದು ನೋಡು ಅವರೆಕಾಯಿ, ಚೆನ್ನಾಗಿ ಇದಾಗಿದೆ.
ಅವರೆಕಾಯಿ ಅವರೆಕಾಯಿ
ಅವರೆಕಾಯಿ ಅವರೆಕಾಯಿ
ನಮ್ಮ ಅಮ್ಮನೇ ಬೆಳೆದಿರೋದಲ್ಲ, ಅದಕ್ಕೆ ಖುಷಿ ಆಗ್ಬಿಟ್ಟಿದ್ದಾರೆ.
ಅವರೆಕಾಯಿ ಅವರೆಕಾಯಿ.
ನೀವು ಚಿಕ್ಕದೊಂದು ಗಿಡ ತಗೊಂಡು ಬಂದಿದ್ದಲ್ಲ ಮಾಮ್, ಅದು ನೋಡಿ ಎಷ್ಟು ದೊಡ್ಡದಾಗಿದೆ.
ಇಲ್ಲ, ಅದು ಇದು ನಾನು ಗಿಡ ಹಾಕಿದ್ದಲ್ಲ ಇದು.
ಮತ್ತೆ
ನಾನು ಅವರೆಕಾಳನ್ನ ತೊಳೆದ್ಬಿಟ್ಟು ಸಾಂಬಾರ್ ಮಾಡ್ಬೇಕಾದ್ರೆ ನಾನು ಇದಕ್ಕೆ ಹಾಕಿರ್ತೀನಲ್ವಾ ಬಕೆಟ್ಗೆ, ಬಕೆಟ್ ಸಿಪ್ಪೆಗಳು ತಗೊಂಡ್ ಬಂದು ಕಾಳುಗಳನ್ನ ಇಲ್ಲಿ ಹಾಕ್ತೀನಲ್ವಾ, ಅವಾಗ ಅದೇನಾಗುತ್ತೆ, ಗಿಡ ಆಗುತ್ತೆ.
ಓಕೆ, ಓ, ಆ ಥರ ಆಗಿರೋದ ಇದು?
ಅದು ನಾನ್ ಹಾಕಿಲ್ಲ, ಅದೇ ಉಟ್ಕೊಂಡು ಇಷ್ಟೊಂದ್ ಕಾಯಿ ಬಿಟ್ಟಿರೋದು.
ನಾನು ಅನ್ಕೊಂಡೆ ಗಿಡ ತಗೊಂಡ್ ಬಂದು ಹಾಕಿದ್ದೀರಾ.
ಇಲ್ಲ ಇಲ್ಲ, ಅಷ್ಟೊಂದ್ ಕಾಯಿ ನಾನ್ ಹಾಕಿ ಬಿಟ್ಟಿರೋದು. ಇಲ್ಲಿ ನೋಡಿ, ಇದು ಹೂನ ಆಮೇಲೆ ಬಿಡ್ಸ್ಕೊಳ್ಳೋಣ. ಅಲ್ಲಿ ನೋಡು ಅದನ್ನ ಜಾಸ್ತಿ ಇದೆ, ಟೈಮ್ ಇಲ್ಲ.
ಹೌದು, ಅಲ್ಲಿ ಜಾಸ್ತಿ ಇದೆ ಅಲ್ಲ, ಅದು
ಬುಟ್ಟಿ ತರ್ಬೇಕು, ಹೂ ಬುಟ್ಟಿ ಸುರಿದ್ಬಿಟ್ಟು ಹೂನ ತಂದ್ಬಿಟ್ಟು ಬಿಡ್ಸ್ಕೊಳ್ಳೋಣ, ಆಮೇಲೆ ಬಿಡ್ಸ್ಕೊಳ್ಳೋಣ.
ಓಕೆ.
ನೋಡಿ ಎಷ್ಟು ಚೆನ್ನಾಗಿದೆ. ಇದು ಬೇರೆ ಥರ ತೆಗಿಬೇಕು, ಕಟ್ ಮಾಡಬೇಕು.
ಈಗ ಹೊರಡೋಣ.
ಹೊರಡೋಣ. ಹೂವೆಲ್ಲ ಬಿಡ್ಸಾಯ್ತು. ಕಲರ್ ಫ್ಲವರ್ ಎಷ್ಟೊಂದಿದೆ ನೋಡ್ದಲ್ಲ?
ಹೌದು.
ತುಂಬಾನೇ ಚೆನ್ನಾಗಿದೆ ಕಲರ್ ಫ್ಲವರು. ಏನೇನು ಕಲರ್ ಫ್ಲವರ್ ಇದೆ ನನ್ನ ಟೆರೆಸಲ್ಲಿ ಅಂತ ನಾನು ವಿಡಿಯೋ ಮುಖಾಂತರ ಹೇಳ್ತೀನಿ, ಓಕೆನಾ?
Okay, see you soon, bye bye.
Bye bye. ಕುಂಬಳಕಾಯಿನ ಗಿಡನು ಕೆಳಗಡೆ ಬಂದ್ಬಿಟ್ಟಿದೆ ಅಲ್ಲ ಹಿಂಗೆ.
ಕುಂಬಳಕಾಯಿ.
ಕುಂಬಳಕಾಯಿ ಕೆಳಗಡೆ ಒಂದಿಷ್ಟು ಇದೆ. ಮೊನ್ನೆ ಕಿತ್ಕೊಂಡು ಬಂದ್ನಲ್ಲ ಅವರೆಕಾಯಿ, ಅದು ಇದೆ. ಇದು ಎಲ್ಲ ಸೇರಿಸಿ 1 ಕೆಜಿ ಆಗುತ್ತೆ.
ಹೌದಾ?
ಎಲ್ಲ ಇನ್ನು ಒಳಗಡೆ ಬರ್ತಾ ಇದೆ. ಡೋರ್ ಹಾಕ್ಬಿಡ್ಕಂದ.
Okay, bye.
Full door close ಮಾಡು.
ಓಕೆ.
ಆಮೇಲೆ ಬಿಡ್ಸ್ಕೊಳ್ಳೋಣ ಬೇಕಾದ್ರೆ.
ಹೇಗೆ ತಗೊಂಡು ಹೋಗ್ತಿದ್ದಾರೆ ನೋಡಿ ನಮ್ಮ.
ಅಮ್ಮ ಹೆಂಗ್ ತಗೊಂಡು ಹೋಗ್ತಿದ್ದಾರೆ ನೋಡಿ ಅಮ್ಮ.
ಹುಷಾರಾಗಿ ಹೋಗಿ.
12 ಕಲರ್ ಹೂವು ಇದೆ. ಎಲ್ಲ ನೋಡಿ ಎಷ್ಟೆಷ್ಟು ಕಲರ್ಫುಲ್ ಹೂಗಳಿವೆ ಮತ್ತು ಎಷ್ಟೊಂದು ಕಲರ್ಸ್ ಹೂಗಳಿವೆ ಅಂತ ನಮ್ಮ ಗಾರ್ಡನಲ್ಲಿ. ಒಂದೊಂದು ಒಂದೊಂದು ಕಲರ್ ಇದೆ. ನೋಡಲಿಕ್ಕೆ ತುಂಬಾ ಚೆನ್ನಾಗಿದ್ದಾವೆ. ಎಷ್ಟು ಚಂದ ಅಂತಂದರೆ ಹೂಗಳೆಲ್ಲ ನೋಡಲಿಕ್ಕೆ ಖುಷಿಯಾಗಿಬಿಡುತ್ತೆ. ನನಗಂತೂ ಸಖತ್ ಖುಷಿಯಾಗಿಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಹೂಗಳು ಅಂತ, ತುಂಬಾ ಖುಷಿಯಾಗ್ಬಿಡುತ್ತೆ. ಮತ್ತು ಅವರೆಕಾಯಿ ಕೂಡ ಅವತ್ತು ಸ್ವಲ್ಪ. ನಮ್ಮ ಗಾರ್ಡನ್ನಲ್ಲಿ ಕಲರ್ಫುಲ್ ಹೂಗಳ ಜೊತೆ ಅವರೆಕಾಯಿ ಕೂಡ ಸಿಕ್ಕಿದೆ. ಗೈಸ್, ನೋಡಿದ್ರಲ್ಲ ಎಲ್ಲ ತರಹದ ಕಲರ್ಫುಲ್ ಗಿಡಗಳನ್ನ, ಕಲರ್ಫುಲ್ ಹೂಗಳ್ನು ನೋಡಿದ್ರಲ್ಲ ಎಷ್ಟು ಹೂಗಳು ಬಿಡ್ತಿವೆ ಅಂತ. ಬ್ಲೂ ಸ್ಪೆಟಿಕನು ಕೂಡ ಇದೆ, ವೈಟ್ ಸ್ಪೆಟಿಕನು ಕೂಡ ಇದೆ. ಇನ್ನೂ ಸುಮಾರು ಕಲರ್ಫುಲ್ ಹೂಗಳಿವೆ, ಅವು ಇನ್ನೂ ಬಿಡ್ತಾ ಇಲ್ಲ. ಈಗ ಚಿಕ್ಕ ಚಿಕ್ಕ ಗಿಡ ಹಾಕಿದ್ದೀನಲ್ವ, ಅದಕ್ಕೋಸ್ಕರ ಆಮೇಲೆ ಬಿಡುತ್ತೆ. ಇನ್ನೊಂದು ಸಲ ವಿಡಿಯೋದಲ್ಲಿ ನಿಮಗೆ ಎಲ್ಲ ಥರದ ಹೂಗಳ್ನು ತೋರಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ತೀರಲ್ಲ. Thank you.
Tacando caralho, tacando caralho, caralho, caralho.